ನಗರದ ಕೆಎಸ್ಆರ್ಟಿಸಿ ನಿಲ್ದಾಣಕ್ಕೆ ಹೊಂದಿಕೊಂಡಿರುವ ಜೈ ಕರ್ನಾಟಕ ಆಟೋ ನಿಲ್ದಾಣದವರ ವತಿಯಿಂದ ಇಪ್ಪತ್ತೊಂದನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮ ಕುರಿತು ಕೆವಿ ಮಂಜುನಾಥ್ ಅಧ್ಯಕ್ಷರು ಮಾತನಾಡಿ, ಕಳೆದ ಇಪ್ಪತ್ತು ವರ್ಷಗಳಿಂದ ನಾವು ನಮ್ಮ ನಿಲ್ದಾಣದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಾ ಬಂದಿದ್ದು, ಈ ವರ್ಷವೂ ಇಪ್ಪತ್ತೊಂದನೇ ವರ್ಷದ ಕಾರ್ಯಕ್ರಮವನ್ನು ಆಚರಿಸಿದ್ದೇವೆಂದರು. ಆಟೋ ಯೂನಿಯನ್ ಜಿಲ್ಲಾಧ್ಯಕ್ಷರಾದ ಸುರೇಶ್ ಕುಮಾರ್ ಮಾತನಾಡಿ, ಆಟೋ ಚಾಲಕರಿಗೆ ಮೊದಲು ಶುಭ ಕೋರಿ ಕನ್ನಡ ನಾಡು ನುಡಿ ನೆಲ ಜಲದ ಬಗ್ಗೆ ನಿಮಗಿರುವ ಕಾಳಜಿ ಅಭೂತಪೂರ್ವವಾಗಿದ್ದು, ನಿಮ್ಮ ಸೇವೆ ಈ ನಾಡಿಗಾಗಿ ಸದಾ ಮಿಡಿಯುತ್ತಿರುತ್ತದೆಂದರು. ಮೊದಲು ನೀವು ನಿಮಗಾಗಿಯೇ ಇರುವ ಯೋಜನೆಗಳ ಬಗ್ಗೆ ತಿಳಿದು ಅವುಗಳ ಸದುಪಯೋಗ ಪಡೆಯಿರಿ ಮತ್ತು ಪ್ರತಿಯೊಬ್ಬರೂ ಇನ್ಶೂರೆನ್ಸ್ ಪಾಲಿಸಿಗಳ ಬಗ್ಗೆ ತಿಳಿದು ಅದರಿಂದಾಗುವ ಅನುಕೂಲಗಳನ್ನು ಬಳಸಿಕೊಳ್ಳಿ. ಹಾಗೆಯೇ ಪ್ರತಿಯೊಬ್ಬರೂ ಪಾಲಿಸಿಗಳನ್ನು ಕಾಲಕಾಲಕ್ಕೆ ನವೀಕರಿಸಿ ಮತ್ತು ಪಾಲಿಸಿ ಮಾಡಿದವರು ಪಾಲಿಸಿಗಳನ್ನು ಹಿಂದೆ ಮಾಡಿಸಿ ಎಂದರು. ನಗರಸಭಾ ಸದಸ್ಯರು ಮತ್ತು ಸಮಾಜ ಸೇವಕರಾದ ಕೆವಿ ಮಂಜುನಾಥ್ ಮಾತನಾಡಿ, ಆಟೋ ನಡೆಸುವವರು ಬೆಳಗ್ಗೆಯಿಂದ ಸಂಜೆಯವರೆಗೂ ದುಡಿದ್ರೆ ಸಿಗುವುದು ಕೇವಲ ಐನೂರರಿಂದ ಆರುನೂರು ರುಗಳು. ಆದರೂ ವಿಶಾಲ ಹೃದಯ ಹೊಂದಿರುವವರು ನೀವು, ನಿಮ್ಮ ಸೇವೆಯಂತೂ ಸ್ಮರಣೀಯ. ಈ ಸಮಯದಲ್ಲಿ ಸಮಾಜ ಸೇವಕರನ್ನು ಗುರುತಿಸಿ ಸನ್ಮಾನಿಸುತ್ತಿರುವುದು ಪ್ರಶಂಸನೀಯ ಮತ್ತು ಸ್ವಾಗತಾರ್ಹ. ಇನ್ನು ನಗರಸಭೆ ವತಿಯಿಂದ ನಿವೇಶನ ಹೊಂದಿರುವವರಿಗೆ ಮನೆ ಕಟ್ಟಿಕೊಡಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ರಾಜ್ಯೋತ್ಸವದ ಅಂಗವಾಗಿ ತಾಯಿ ಭುವನೇಶ್ವರಿಗೆ ಹೂವಿನ ಅಲಂಕಾರ ಮಾಡಿ ಆಟೋಗಳಿಗೆ ಕನ್ನಡದ ಬಾವುಟಗಳು ಮತ್ತು ಕನ್ನಡದ ತೋರಣಗಳನ್ನು ಕಟ್ಟಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಸಾರ್ವಜನಿಕರಿಗೆ ಪ್ರಸಾದ ವಿತರಿಸಿದ್ರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಬಾಬುರಾವ್ ವಿ ಮುನಿಯಪ್ಪ, ಮುರಳಿ, ಮಲ್ಲೇಶ್ ಬಾಬು, ಕೆಎನ್ ಕೃಷ್ಣಪ್ಪ, ಸತೀಶ್, ಶ್ರೀನಿವಾಸ್, ಸುರೇಶ್, ಶ್ರೀನಾಥ್, ಮಹೇಶ್, ಸುಧಾಕರ್ ಬಾಬು, ಶ್ರೀಧರ್ ಗೌಡ, ಎಂ ಸತೀಶ್ ಮುಂತಾದವರಿದ್ದರು.
ಅವಲಂಬಿತರಿಗೆ ಅಂದ್ರೆ ಅವ್ರ ಹೆಂಡತಿ ಮಕ್ಕಳಿಗೆ ಐದು ಲಕ್ಷದವರೆಗೂ ಪರಿಹಾರ ಸಿಗುವಂತ ವ್ಯವಸ್ಥೆ ಇದೆ. ಇದರ ಜೊತೆ ಜೊತೆಗೆ ಈಗ ಏನ್ ಮಾಡಿದ್ದಾರೆ, ನಮ್ಮದೇ ಆದಂತ ಮಂಡಳಿ ರಚನೆ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ವಾಣಿಜ್ಯ ವಾಹನ ಚಾಲಕರ ಕಲ್ಯಾಣ ಮಂಡಳಿ ಅಂತೇಳಿ ಸಹ ರಚನೆ ಮಾಡಿದ್ದಾರೆ. ಆ ಮಂಡಳಿಗೆ ನಾವು ನೋಂದಣಿ ಮಾಡ್ಕೋಬೇಕು. ಡ್ರೈವಿಂಗ್ ಲೈಸೆನ್ಸ್ ಇಟ್ಕೊಂಡು ಮನೇಲಿ ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ. ಇದನ್ನ ಎಲ್ಲರೂ ತಗೊಂಬಂದು ಪೋರ್ಟಲ್ ಬರುತ್ತೆ, ಆ ಪೋರ್ಟಲ್ ಅಲ್ಲಿ ಅದನ್ನ ನೋಂದಣಿ ಮಾಡ್ಕೊಂಡ್ರೆ ಅವ್ರಿಗೆ ನೋಂದಣಿ ಸರ್ಟಿಫಿಕೇಟ್ ಒಂದು ಸಿಗುತ್ತೆ. ಆ ಸರ್ಟಿಫಿಕೇಟ್ ಇಟ್ಕೊಂಡಾಗ ಅವ್ರೇನಾದ್ರೂ ಸಹಜ ಮರಣ ಹೊಂದಿದಲ್ಲೂ ಸಹ ಇಪ್ಪತ್ತೈದು ಸಾವಿರ ರೂಪಾಯಿಗಳ ನೆರವು ಸರ್ಕಾರದಿಂದ ಸಿಗುತ್ತೆ. ಅದೇ ರೀತಿ ವಿದ್ಯಾಭ್ಯಾಸಕ್ಕಾಗ್ಲಿ ಮತ್ತು ಅವರ ಎಲ್ಲ ರೀತಿಯ, ಈಗಾಗಲೇ ನಮ್ಮ ನಗರಸಭಾ ಸದಸ್ಯರು ಹೇಳಿದ್ರು ಮನೆ ಕಟ್ಕೊಳ್ಳಕ್ಕೆ ಅಂತ, ಮನೆ ಕಟ್ಕೊಳ್ಳಕ್ಕೂ ಸಹ ನಾವು ಕರ್ನಾಟಕ ರಾಜ್ಯ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮದ ಕಡೆಯಿಂದ ಎರಡು ಲಕ್ಷ ರೂಪಾಯಿವರೆಗೂ ಇದೆ. ಅದು ನಗರಸಭೆ ಕಡೆಯಿಂದ ಕೊಡುತ್ತೆ. ನಾನು ನಗರಸಭಾ ಸದಸ್ಯರಲ್ಲೂ ಮನೆ ಮಾಡ್ಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಒಂದು ವಿಶೇಷವಾದಂತಹ ಆಟೋ ಚಾಲಕರಿಗಾಗಿ ಒಂದು ಲೇಔಟ್ ಮಾಡ್ತೇವೆ. ಇದರ ಜೊತೆ ಜೊತೆಗೆ ನಾನು ಆಟೋ ರಕ್ಷಾ ವಿವಿಧೋದ್ದೇಶ ಸೌಹಾರ್ದ ಸಹಕಾರ ಸಂಘ ಅಂತೇಳಿ ಸುಮಾರು ಎಂಟು ವರ್ಷಗಳಿಂದನೇ ಇದನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರತಕ್ಕಂಥ ಚಾಲಕರು ಅದರಲ್ಲಿ ಸದಸ್ಯರಾದ್ರೆ ಕನಿಷ್ಠ ಸಾಲ ಸೌಲಭ್ಯ ಇಪ್ಪತ್ತು ಸಾವಿರ ರೂಪಾಯಿ ಕೊಡುವಂತ ವ್ಯವಸ್ಥೆ, ತಿಂಗಳು ತಿಂಗಳು ಕಟ್ಕೊಂಡು ಹೋಗುವಂತದ್ದು, ದಿನ ಕಟ್ಕೊಂಡು ಹೋಗುವಂತ ವ್ಯವಸ್ಥೆ ನಾವು ಅದಕ್ಕೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಎಲ್ಲ ಆಟೋ ಚಾಲಕರಿಗೂ ಶುಭ ಆಗ್ಲಿ ಅಂತೇಳಿ ಈ ಸಂದರ್ಭ ಹಾರೈಸ್ತೀವಿ.
ಎಲ್ಲ ಬಂದ್ಬಿಡಿ, ಎಲ್ಲ ಬಂದ್ಬಿಡಿ. ಅಧ್ಯಕ್ಷ. ಒಂದು ನಿಮಿಷ ಬನ್ನಿ.
ಹಿಂದೆ ಹಿಂದೆ ಬಂದ್ಬಿಡ.
ಶುಭಾಶಯ ಕೋರ್ಬೋದು. ಆರ್ಥಿಕ ಶುಭಾಶಯ, ಕರ್ನಾಟಕದ ಆರ್ಥಿಕ ಶುಭಾಶಯಗಳು.
ಆಟೋ ಚಾಲಕರಿಂದ ಆಟೋ ಚಾಲಕರಿಂದ.
ಆಟೋ ಚಾಲಕನಿಂದ ಆಟೋದಿಂದ ಆಟೋ ಚಾಲಕನಿಂದ ಆರ್ಥಿಕ ಶುಭಾಶಯಗಳು. ಓಕೆ.
ಹಂಗೆ ನಿಂತ್ಕೊ, ಫೋಟೋ ಎತ್ಕೊ.
ಏನಿವತ್ತು ಕೋಲಾರ ನಗರದ ಕೆ ಏಸ್ ಆರ್ ಟಿ ಸಿ bus stand ಬಳಿ ಆಟೋ ಚಾಲಕರು ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ. ತುಂಬಾ ಸಂತೋಷಕರ ಒಂದು ವಿಷಯ. ಇವತ್ತು ಈ ಒಂದು ಆಚರಣೆಯಲ್ಲಿ ನಮ್ಮ ಸುರೇಶ್ ಅವರನ್ನು ಕಾರ್ಯ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ ಹಾಗೂ ಈ ಭಾಗದ ನಗರ ಸದಸ್ಯರು ನನ್ನನ್ನು ಆಹ್ವಾನಿಸಿದ್ದಾರೆ. ಎಲ್ರಿಗೂ ಒಂದು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ ಒಂದೆರಡು ಮಾತು ಮಾತಾಡ್ತೀನಿ. ಏನು ಇವತ್ತು ಅವ್ರಿಗೆ ಕಾ- ಆಟೋ ಚಾಲಕರಿಗೆ ಬೆಳಗ್ಗಿಂದ ಸಾಯಂ ಸಂಜೆ ಒಂದು ಐನೂರು ಆರು ರೂಪಾಯಿ ಸಂಪಾದನೆ ಮಾಡ್ತಾರೆ. ಆ, ಅವ್ರಿಗೆ ಪಾಪ ಅವರು ಮನೆ ಬಾಡಿಗೆಗಳು ಕಟ್ಟೋದಿರತ್ತೆ, ಮಕ್ಕಳು ಓದಿಸೋದಿರತ್ತೆ, ವಿದ್ಯಾಭ್ಯಾಸಗಳು ಸುಮಾರು ಹಲವಾರು ಅವ್ರಿಗೆ ಒಂದು ಆ, ಇದಿರತ್ತೆ, ತೊಂದರೆಗಳಿರುತ್ತೆ. ಆ ತೊಂದರೆಗಳಿಗೆ ಈಗ ಏನು ಇವತ್ತು ಸರ್ಕಾರದ ಮಟ್ಟದಲ್ಲಿ ನಮ್ಗೆ ಇವ್ರಿಗೆ ಹೇಳಿದ್ರು ಆಲ್ರೆಡಿ ಒಂದು ಸಹಕಾರ ಸಂಘ ಮಾಡ್ಕೊಳ್ಳಿ. ನಮ್ಮ ಸುರೇಶ್ ಅವರು ಬಿಡಿ ಕಾರ್ಮಿಕರಿಗೆ ಅವರಿಗೆಲ್ಲ ಸ- ನಿವೇಶನಗಳು ಹಂಚಿದ್ರು. ಅದೇ ರೀತಿ ನಮ್ಮ ಆಟೋ ಚಾಲಕರಿಗೂ ಸುಮಾರು ಜನ ಬಾಡಿಗೆ ಮನೆಗಳಿದ್ದಾರೆ, ಅವ್ರಿಗೂ ನಿವೇಶನಗಳು ಕೊಡಬೇಕು ಅಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮದ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ. ಸುರೇಶ್ ಅಣ್ಣ ಅವ್ರಿಗೂ ನಮ್ಮ ಕೈಲಾದ ಸಹಾಯ ನಾವು ಮಾಡ್ತೀವಿ. ಏನು ಇವತ್ತು ನಿವೇಶನಗಳಿದೆ ಅಂತ ಹೇಳ್ತಾ ನಾವು ನಗರಸಭೆ ಕಡೆಯಿಂದ ಮನೆ ಕಟ್ಕೊಡೋಕೆ ಒಂದು ಒಂದು ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನಮ್ಮ ಏನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.